ಎಲ್ಲ ನನ್ನ ಪ್ರೀತಿಯ ಗುರುರಾಯರ ಭಕ್ತರಿಗೆ ನನ್ನ ನಮಸ್ಕಾರಗಳು. ನೀವು ಕಷ್ಟಗಳಿಂದ ಬಳಲುತ್ತಿದ್ದರೆ, ನಿಮ್ಮ ಕಷ್ಟಗಳನ್ನು ಗುರುರಾಯರು ಪರಿಹರಿಸಬೇಕು ಎಂದರೆ ಈ ಒಂದು ಮಂತ್ರವನ್ನು ಪಠಿಸಿ. ರಾಯರೇ ಬಂದು ನಿಮ್ಮ ಎಲ್ಲ ಕಷ್ಟಗಳಿಗೆ ಪರಿಹಾರ ನೀಡುತ್ತಾರೆ. ಈ ಮಂತ್ರವನ್ನು ಪ್ರತಿ ಗುರುವಾರ ನೀವು ಪಠಿಸಬೇಕು. ಹನ್ನೊಂದು ಬಾರಿ ಪಠಿಸಿ. ನಿಮ್ಮ ಕಷ್ಟಗಳು ಏನೇ ಇದ್ದರೂ ರಾಯರು ನೋಡ್ಕೊಳ್ತಾರೆ. ತುಂಬಾ ಸರಳವಾಗಿದೆ ಈ ಮಂತ್ರ. ಎಲ್ಲರೂ ಕೂಡ ಈ ಮಂತ್ರವನ್ನು ಪಠಿಸಬಹುದು. ರಾಯರ ಮೇಲೆ ನಂಬಿಕೆ ಇಟ್ಟು ಶ್ರದ್ಧೆ ಭಕ್ತಿಯಿಂದ ಈ ಮಂತ್ರವನ್ನು ಪಠಿಸಿ. ರಾಯರ ಪೂಜೆಯನ್ನು ಯಾರು ಬೇಕಾದರೂ ಮಾಡ್ಬೋದು. ರಾಯರ ಮಂತ್ರಗಳನ್ನು ಯಾರು ಬೇಕಾದರೂ ಪಠಿಸ್ಬೋದು. ಯಾವುದೇ ಜಾತಿ ಭೇದ ಭಾವ ಯಾವುದೂ ಇರೋದಿಲ್ಲ. ನಂಬಿಕೆ, ರಾಯರ ಮೇಲೆ ನಂಬಿಕೆ ಇಟ್ಟು ಶ್ರದ್ಧಾ ಭಕ್ತಿಯಿಂದ ರಾಯರ ಸೇವೆ ಮಾಡಿ ಆ ಮಂತ್ರವನ್ನು ಪಠಿಸಿದ್ರೇ ಸಾಕು. ಖಂಡಿತವಾಗಲೂ ರಾಯರು ನಿಮ್ಮ ಕಷ್ಟಗಳು ಏನೇ ಇದ್ದರೂ ಸಹ ಪರಿಹರಿಸಿ ಕೊಡುತ್ತಾರೆ ರಾಯರು. ರಾಯರಿಗೆ ಪ್ರತಿ ಗುರುವಾರ ಸ್ವಲ್ಪ ತುಳಸಿಯನ್ನು ಅರ್ಪಿಸಿ, ಎರಡು ತುಪ್ಪದ ದೀಪವನ್ನು ಹಚ್ಚಿ, ಪ್ರಸಾದಕ್ಕೆ ಒಂದು ಸ್ವಲ್ಪ ಕಲ್ಲು ಸಕ್ಕರೆ, ಹಾಲು ಇಟ್ಟು ನಾವು ರಾಯರ ಹತ್ರ ಬೇಡ್ಕೊಂಡ್ರೇ ಸಾಕು, ಅಷ್ಟೇ. ರಾಯರೇ ಎಲ್ಲ ನೋಡ್ಕೊಳ್ತಾರೆ. ನಿಮ್ಮ ಬೇಡಿಕೆಗಳು ಏನೇ ಇದ್ದರೂ ರಾಯರ ಹತ್ರ ಹೇಳ್ಕೊಂಡು ಈ ಮಂತ್ರವನ್ನು ಪಠಿಸಿ. ತುಂಬಾ ಪವರ್ಫುಲ್ ಮಂತ್ರ ಇದು. ಓಂ ವೆಂಕಟನಾಥಾಯ ವಿದ್ಮಹೇ ತಿಮ್ಮಣ್ಣ ಪುತ್ರಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಈ ಮಂತ್ರವನ್ನು ಹನ್ನೊಂದು ಬಾರಿ ಪಠಿಸಬೇಕು. ನೀವು ಈ ಮಂತ್ರವನ್ನು ನೆಲದ ಮೇಲೆ ಕುಂತ್ಕೊಂಡು ಪಠಿಸ್ಬಾರ್ದು. ಏನಾದರೂ ಮಣೆ ಹಾಕ್ಕೋಬೋದು, ಇಲ್ಲ ಅಂದರೆ ಚಾಪೆ ಹಾಕ್ಕೊಂಡು ನೀವು ಪಠಿಸಬೇಕು. ಯಾವ ದೇವರ ಪೂಜೆ ಮಾಡಬೇಕಾದ್ರೂ ನೆಲದ ಮೇಲೆ ನಿಂತ್ಕೊಂಡು ಯಾವುದೇ ಪೂಜೆಗಳು ಮಾಡಬಾರ್ದು. ಚಾಪೆ, ಮ್ಯಾಟು ಏನಾರು ಹಾಸ್ಕೊಂಡು ನಾವು ಪೂಜೆ ಮಾಡೋದ್ರಿಂದ ಆ ಪೂಜೆಯ ಫಲ, ಸಂಪೂರ್ಣ ಫಲ ನಮಗೆ ಸಿಗುತ್ತದೆ. ಈ ಮಂತ್ರವನ್ನು ನೀವು ಬೆಳಿಗ್ಗೆನೂ ಸಹ ಪಠಿಸಬಹುದು. ಇಲ್ಲ ಅಂದರೆ ಸಂಜೆ ಗೋಧೂಳಿ ಸಮಯದಲ್ಲಿ ರಾಯರ ಮುಂದೆ ದೀಪವನ್ನು ಹಚ್ಚಿಟ್ಟು ನೀವು ಈ ಮಂತ್ರವನ್ನು ಪಠಿಸಬಹುದು. ಸಾಧ್ಯವಾದರೆ ರಾಯರ ಮಠಕ್ಕೋಗಿ ಸಹ ಈ ಮಂತ್ರವನ್ನು ಪಠಿಸಬಹುದು. ರಾಯರ ಮಠಕ್ಕೋಗಿ ರಾಯರಿಗೆ ಸ್ವಲ್ಪ ತುಳಸಿಯನ್ನು ಅರ್ಪಿಸಿ ರಾಯರ ಮಠದಲ್ಲಿ ಕುಂತು ಸಹ ಈ ಮಂತ್ರವನ್ನು ಪಠಿಸಬಹುದು. ಯಾರು ತಾಳ್ಮೆಯಿಂದ ಅವರ ಪಾದವನ್ನಿಡಿದು ಪೂಜಿಸ್ತಾ ನಂಬುತ್ತಾ ಬರ್ತಾರೋ ಅವರಿಗೆ ರಾಯರು ಒಲಿತಾರೆ. ಪ್ರತಿ ಗುರುವಾರ ಶ್ರದ್ಧಾ ಭಕ್ತಿಯಿಂದ ರಾಯರ ಮೇಲೆ ನಂಬಿಕೆ ಇಟ್ಟು ಈ ಸರಳವಾದ ಮಂತ್ರವನ್ನು ಪಠಿಸಿ. ರಾಯರ ಆಶೀರ್ವಾದ ಸದಾ ಎಲ್ಲರ ಮೇಲೆ ಇರಲಿ. ಎಲ್ಲರಿಗೂ ನಮಸ್ಕಾರ.